ಈಗ ಕಾಳಜಿ ಇರೋರು ಯಾರ್ದು ಸಮಸ್ಯೆ ಇದೆ, ಯಾರ ಸಮಸ್ಯೆ ತಗೊಂಬರಕ್ಕೆ ಅವ್ರು ತಾಕತ್ತಿದ್ರೆ ಅರ್ಜಿ ಹಾಕೊಂಬರಗಡೆ ಯಾವ ಮೆಂಬರ್ ತಾಕತ್ತಿದೆ ಅವ್ನು ಇಂಥ ಸರಿ ಇಲ್ಲ ಅಂತ ಅರ್ಜಿ ಕೊಡಗಡೆ.
ನೋಡಿ ಸರ್, ಅಲ್ಲಲ್ಲ, ಯಾವ ತಾಕತ್ತಿಂದೆಲ್ಲ ತಾಕತ್ತಿಂದೆಲ್ಲ ಮಾತಾಡೋದು ಬೇಡ. ಅಲ್ಲ, ಇದು ಹೇಳ್ಬೇಕಾದ್ರೆ ನಾವು ಹಿಂದಿಂದೆಲ್ಲ ಅಲ್ಲ ಅಲ್ಲ ಕೇಳಿ, ಅಲ್ಲ ಹಿಂದಿಂದ ಎಲ್ಲ ತಾಕತ್ ತೋರಿಸಿದ್ರೆ ಅದು ಹೇಳ್ಬೇಕಾಗತ್ತೆ ನಾವು. ಅಲ್ಲ, ಇದು ಉದ್ದೇಶಪೂರ್ವಕ ಮಾತಾಡ್ತಿರೋದಾಗತ್ತೆ ಏನ್ ಗೊತ್ತಾ? ನಾವು ಯಾವ ಬಾರ್ನರ್ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಅಲ್ಲ, ನಾವು ಯಾವ ಬಾರ್ನರ್ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ಯಾವ ಬಾರ್ನರ್ ಹತ್ರ ದುಡ್ಡು ಇಸ್ಕೊಂಡಿಲ್ಲ. ಅಲ್ಲ, ಸದಸ್ಯರು ಹೇಳ್ಕೊಂಡು ಯಾವ ಬಾರ್ನರ್ ಹತ್ರ ದುಡ್ಡು ಇಸ್ಕೊಂಡಿಲ್ಲ.
ಪಂಚಾಯತಿ ವಿಚಾರಗಳ ಚರ್ಚೆ ಬಂದಾಗ ಮಧ್ಯದಲ್ಲಿ ತುಂಬ ಗೊಂದಲದಲ್ಲಿ ವಾತಾವರಣ, ತುಂಬ ಗೊಂದಲದ ಗೊಂದಲದ ನೀವು ನೋಡಿದಿರಿ ಲೈವಲ್ಲಿ ಎಷ್ಟು ಗಲಾಟೆ ಆಗ್ತಾಯಿತ್ತು. ಆ ಗಲಾಟೆ ಮಧ್ಯೆ ನನಗೆ ಒಬ್ಬರು ಆರೋಪ ಮಾಡಿದ್ದಾರೆ ಅಂತ ಹೇಳಿ ಪರಶುರಾಮ್ ಅವರು ನಿನ್ನೆ ಕೇಳಿದ್ದಾರೆ, ನೀವೇನೋ ಬಾರ್ನವ್ರ ಹತ್ರ ಹಣ ಪಡೆದಿದ್ದೀರಿ, ನಿಮ್ಮನ್ನು ಓದೆಲ್ಲ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾಹಿತಿ ನೀಡಿದ್ದಾರೆ, ಇದಕ್ಕೆ ಸ್ಪಷ್ಟನೆ ಕೊಡಬೇಕು ಅಂತ ನಿನ್ನೆ ಕೇಳಿದರು. ಆ ಸ್ಪಷ್ಟನೆ ಕೊಡೋಕ್ಕಾಗಿ ಇವತ್ತು ನಾನು ಈ ಪ್ರೆಸ್ ಮೀಟಲ್ಲಿ ಕರೆದಿದ್ದೀನಿ. ನಾನು ಯಾವ ಬಾರ್ನವ್ರ ಹತ್ರ ದುಡ್ಡು ತೊಗೊಂಡಿದ್ದೀನಿ, ಎಲ್ಲಿ ತೊಗೊಂಡಿದ್ದೀನಿ, ಯಾವ ತೊಗೊಂಡಿದ್ದೀನಿ, ಯಾರು ಕೊಡಿಸಿದ್ದಾರೆ ಅಥವಾ ಯಾವಾಗ ಕೊಟ್ಟಿದ್ದಾರೆ, ಯಾವ ಊರಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಸಾಬೀತುಪಡಿಸ್ಬೇಕು. ಸಾಬೀತುಪಡಿಸಿ ನಂಗೆ ತೋರಿಸ್ಕೊಡ್ಬೇಕು ಮೊದಲನೇದಾಗಿ. ಎರಡನೇದಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಏನು ಮಾ ಬಾರ್ ಮಾಲೀಕರಾಗಿರ್ತಕ್ಕಂಥವ್ರು ಇಲ್ಲಿದ್ದಾರೆ, ಇವ್ರು ಯಾರಿಗೆ ಹಣ ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ, ಯಾವ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ, ಯಾರ್ಯಾರಿಗೆ ಹಣ ಕೊಟ್ಟಿದ್ದಾರೆ ಅನ್ನೋದನ್ನ ಅವ್ರು ಹೇಳಿ ಈ ಪತ್ರಪತ್ರಿಕೆ ಮೂಲಕ ಜನರಿಗೆ ಗೊತ್ತಾಗಬೇಕು. ಈ ವಿಷಯನ ಸಾರ್ವಜನಿಕರ ಸಮ್ಮುಖದಲ್ಲಿ ಯುವಕರು ಒಂದು ಅದು ಅವತ್ತು ಮೊನ್ನೆ ಹೇಳ್ದಲ್ಲ, ಆ ಗೊಂದಲದಲ್ಲಿ ನನಗೆ ಆ ಮಾತು ಹೇಳಿದ್ರೆ ಅವತ್ತು ಅಲ್ಲೇ ಖಂಡನೆ ಮಾಡಿ ಅದಕ್ಕೆ ತಕ್ಕ ಉತ್ತರವನ್ನು ನಾನು ಕೊಟ್ಟು ಬರ್ತಿದ್ದೆ. ಅದು ಆ ಗೊಂದಲದಲ್ಲಿ ನಾನು ಕೇಳದೇ ಇರೋದ್ರಿಂದ, ಹಿಂದೆ ಮುಂದೆ ಇರೋದ್ರಿಂದ ಇವತ್ತು ನಾನು ಪ್ರೆಸ್ ಮೀಟ್ ಮಾಡಿ ಈ ವಿಷಯ ಬಹಿರಂಗವಾಗಿ ನಿಮಗೆ ಪ್ರೆಸ್ ಮೂಲಕ ಹೇಳಬೇಕು ಅಂತ ಬಂದಿದ್ದೀನಿ. ಅದಕ್ಕೆ ಅವರೇನೋ ಹಣ ಪಡೆದಿಲ್ಲ ಅಂತಕ್ಕಂಥ ಆರೋಪ ಮಾಡಿರೋದನ್ನು ಈ ಬಾರ್ ಮಾಲೀಕರು ಇದ್ದಾರೆ ಇಲ್ಲಿ, ಅವರಿಂದ ನೀವು ಪಡ್ಕೊಳ್ಳಿ, ಯಾರಿಗೆ ಹಣ ಕೊಟ್ಟಿದ್ದಾರೆ, ಯಾರು ತಗೊಂಡಿದ್ದಾರೆ, ಯಾರು ಬಿಟ್ಟಿದ್ದಾರೆ. ಆಮೇಲೆ ನಾನು ಮಾತಾಡ್ತೀನಿ.
ಹೇಳ್ಬೋದು ಸರ್. ಈಗ ನಮಗೇನಾಯಿತು ಅಂದರೆ, ಸುಪ್ರೀಂ ಕೋರ್ಟ್ ಆದೇಶ ಇತ್ತು, ನಮ್ಮ ಸನ್ನದು ವರ್ಗಾವಣೆ ಆಗಬೇಕು ಅಂತೇಳಿ. ಆ ಒಂದು ಸಂದರ್ಭದಲ್ಲಿ ನಮಗೆ ನಿಮ್ಮ ಗ್ರಾಮದಲ್ಲಿ ಒಂದು ನಾವು ಸ್ಥಳಾಂತರ ಮಾಡಲಿಕ್ಕೆ ಒಂದು ಜಾಗನ ಗುರುತು ಮಾಡ್ಕೊಂಡಿದ್ದು. ಆ ಒಂದು ಸನ್ನಿವೇಶದಲ್ಲಿ ಗ್ರಾಮದಲ್ಲಿ ಸ್ಟ್ರೈಕ್ ಆಯಿತು. ನಿಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸ್ಟ್ರೈಕ್ ಆದಾಗ ಲಕ್ಷ್ಮಣ್ ಗೌಡ್ರ ಅಂಗಡಿ ಏನಿದೆ ಅದು ಮಾತ್ರ ಬರಲಿಕ್ಕೆ ಅವಕಾಶ ಆಯಿತು, ನಮ್ಮ ಅಂಗಡಿ ಬರಲಿಕ್ಕೆ ಅವಕಾಶ ಆಗಲಿಲ್ಲ. ಸುಪ್ರೀಂ ಕೋರ್ಟ್ ಕಾಲಾವಕಾಶ ಮುಗಿದೋಯ್ತು. ಆ ಒಂದು ಜೂನ್ ಮೂವತ್ತನೇ ತಾರೀಕಿನ ಪೀರಿಯಡ್ ಆಫ್ the time ಒಳಗಡೆ ಬರಬೇಕಾಯ್ತು. ಆ ಕ್ಷಣಕ್ಕೆ ನಮ್ಮ ಕಾಲಾವಕಾಶ ಮುಗಿದೋಯ್ತು, ನಾವು ಬರ್ಲಿಕ್ಕೆ ಆಗಲಿಲ್ಲ. ಎಲ್ಲಿಗೆ ನಾವು ಇಲ್ಲಿ ರೋಡ್ ಮಾರ್ಜಿನ್ಗೆ ಬರೋಕ್ಕಾಗಲಿಲ್ಲ, ರೋಡ್ ಫ್ರಂಟ್ ಆಫ್ the ರೋಡಿಗೆ ಬರೋಕ್ಕಾಗಲಿಲ್ಲ. ಆವಾಗ ನಾವು ನಿರ್ವಹಣೆ ಮಾಡಿರ್ತಕ್ಕಂಥ ಕಟ್ಟಡ ಎಲ್ಲ ನಮಗೆ ತುಂಬ ಲಾಸ್ ಆಯಿತು. ನಾವು ಅಲ್ಲೇ ಸಣ್ಣದನ್ನು ನಿರ್ವಹಣೆ ಮಾಡ್ತಾಯಿದ್ದು. ಅವಾಗ ಹೇಳಿದ್ನಲ್ಲ, ನಮಗೆ ಇವರು ಸ್ನೇಹಿತರಿದ್ದರು, ತುಂಬ ಆತ್ಮೀಯರಿದ್ದರು. ಹಾಗಾಗಿ ಇವರನ್ನು ನಾನು ಸಂಪರ್ಕ ಮಾಡಿ ನಾನಿಲ್ಲಿ RIPPONPETEಯಲ್ಲಿ ನನ್ನ ಶಾಪನ್ನೇ ಬೇಡ ಅಂತ ಬಿಟ್ಟು ಹೋಗಬೇಕು ಅನ್ನೋ ಒಂದು ಸಿಚುವೇಶನ್ ಇದ್ದಾಗ ಇವರು ನಮ್ಮನ್ನು ಹಿಡಿದು ನಿಲ್ಲಿಸಿ, ಇದನ್ನು ಬಿಟ್ಟು ಹೋಗಬೇಡಿ, ಇಲ್ಲೇ ಇರಿ, ವ್ಯವಹಾರ ಮಾಡಿ, ನಾವು ಹೊರಗಡೆಯಿಂದ ಬಂದಂಥವರಿಗೆ ನಮ್ಮ ಗ್ರಾಮದಲ್ಲಿ ಎಲ್ಲ ರೀತಿ ಸಹಕಾರ ಮಾಡಿದ್ದೀವಿ, ನೀವು ಹೋಗಬಾರ್ದು, ಒಳ್ಳೆಯವರಿದ್ದೀರಿ, ಇರಿ ಅಂತ ನಮ್ಮನ್ನು ಒಳ್ಳೆ ರೀತಿ ಒಳ್ಳೆ ಮಾರ್ಗದರ್ಶನ ನೀಡಿ ನಮಗೆ ಸನ್ನದನ್ನು ವರ್ಗಾವಣೆ ಮಾಡಲಿಕ್ಕೆ ಏನೇನು ಅವಕಾಶ ಬೇಕು ನೀವು ಅದನ್ನು ತಗೊಳ್ಳಿ ಸರ್, ನೀವು ಸಪೋರ್ಟ್ ತಗೊಳ್ಳಿ, ನಾವು ಮಾಡ್ತೀವಿ ಅಂದಾಗ ಒಂದು ಆರು ತಿಂಗಳು ನಾವು ಅಲ್ಲೇ ಸನ್ನದನ್ನು ಕಾರ್ಯನಿರ್ವಹಿಸಿ ನಾವು ಸರ್ಕಾರದ ಲೆವೆಲಲ್ಲಿ ಮತ್ತೆ ಆ ಆದೇಶನ ರೀಕನ್ಸ್ಟ್ರಕ್ಷನ್ ಮಾಡಿಸ್ಕೊಂಡು ಬಂದು ಇಲ್ಲಿ ಒಂದು ಕಟ್ಟಡನ ಪರ್ಚೇಸ್ ಮಾಡಿ ಆ ಸ್ಥಳಕ್ಕೆ ಸ್ಥಳಾಂತರ ಮಾಡಿದು. ಈ ಸ್ಥಳಾಂತರ ಮಾಡತಕ್ಕಂಥ ಸಂದರ್ಭದಲ್ಲಿ ಕೆಲವರು ಸದಸ್ಯರುಗಳು, ಕೆಲವರು ಗ್ರಾಮದವರು, ಕೆಲವರು ಬೇರೆ ಥರ ಎಲ್ಲ ಇವ್ರ ಮೇಲೆ ಸುಳ್ಳು ಆರೋಪ ಮಾಡಿದ್ದಾರೆ. ನಾವು ಇವ್ರಿಗೆ ಹಣ ಕೊಡೋ ಅಂಥ ಅನಿವಾರ್ಯತೆ ಏನಿಲ್ಲ. ನಮಗೆ ಸರ್ಕಾರದಿಂದ ಆದೇಶ ಬಂದಿರೋದ್ರಿಂದ ಯಾವ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಿಗಾಗಲಿ, ಯಾವ ರಾಜಕಾರಣಿಗಾಗಲಿ, ಯಾರಿಗಾಗಲಿ ನಾವು ಹಣ ಕೊಟ್ಟು ಸನ್ನದನ್ನು ಸ್ಥಳಾಂತರ ಮಾಡ್ಕೊಳ್ಳೋವಂಥ ಅನಿವಾರ್ಯತೆ ಇರಲಿಲ್ಲ. ನಾವು ಗ್ರಾಮದ ಗ್ರಾಮದಿಂದ ಎನ್ ಒ ಸಿನೂ ನಮಗೆ ಅವಶ್ಯಕತೆ ಇರಲಿಲ್ಲ. ಇಲ್ಲಿ ಮೊದಲೇ ಇರ್ತಕ್ಕಂಥ ಸನ್ನದು ಆಗಿರೋದ್ರಿಂದ ನಮಗೆ ಯಾವುದೇ ಥರದ ಎನ್ ಒ ಸಿ, ಯಾರದೇ ಸಹಕಾರ ನಮಗೆ ಅವಶ್ಯಕತೆ ಇರಲಿಲ್ಲ. ನಾವು ಅವಶ್ಯಕತೆ ಮೀರಿ ಯಾರನ್ನೂ ಸಹ ಕೇಳೋಕ್ಕೂ ಹೋಗಿರಲಿಲ್ಲ. ಇವರು ವಿಶ್ವಾಸದಲ್ಲಿದ್ದರು. ಇವರೊಬ್ಬರನ್ನ ನಾವು ಜೊತೆ ಇಟ್ಕೊಂಡು ಕೆಲವೊಂದು ಮಾರ್ಗದರ್ಶನಗಳನ್ನು ತಗೊಂಡು ಮಾಡಿದ್ವಿ ಬಿಟ್ಟರೆ ಇವರಿಗೆ ಯಾವುದೇ ಥರದ ಹಣವನ್ನು ನಾವು ಕೊಟ್ಟಿಲ್ಲ. ಹಣ ಅಂತ ಕೊಡೋ ಅಂಥ ಅನಿವಾರ್ಯತೆಯೂ ನಮಗಿಲ್ಲ. ಯಾಕೆ ಕೊಡಬೇಕು ಅನ್ನೋದೇನಿದೆ, ಕೊಡೋದಿಲ್ಲ. ಹಣ ಕೊಟ್ಟು ವ್ಯವಹಾರ ಮಾಡಬೇಕು ಅನ್ನೋದಿಲ್ಲ. ನಾವು ಆಲ್ರೆಡಿ ಲಾಸಲ್ಲಿದ್ದು ಅಂಗಡಿನ ಉಳಿಸ್ಕೊಳ್ಳೋದೇ ಕಷ್ಟ ಆಯಿತು. ಆ ಒಂದು ಸಂದರ್ಭದಲ್ಲಿ ಇವರು ನಮಗೆ ಮಾರಲ್ ಸಪೋರ್ಟ್ ಮಾಡಿದ್ದಾರೆ ನಿಂತು. ಸ ಪಂಚಾಯತಿಯಲ್ಲಿ ಬೇಕಾಗಿರ್ತಕ್ಕಂಥ ಇವರು ಯಾರ್ಯಾರು ಪರಿಚಯ ಇದ್ದಾರೆ ಅವನ್ನೆಲ್ಲ ನಮಗೆ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಿಮಗೆ ಏನು ಬೇಕು ಆ ಥರ ದಾಖಲಾತಿಗಳನ್ನು ಮಾಡ್ಕೊಂಡು ನೀವು ಮಾಡಿ ಸರ್ ಅಂತ ಹೇಳಿದ್ದಾರೆ. ನಾವು ಕರೆದಾಗ ಬರ್ತೀವಿ, ಜೊತೆ ಒಂದು ಫ್ರೆಂಡ್ಲಿ ಊಟ ತಿಂಡಿ ಎಲ್ಲ ಮಾಡ್ತೀವಿ. ಅದು ಬಿಟ್ಟರೆ ಇವರ ನಮ್ಮ ನಡುವೆ ಯಾವುದೇ ಥರದ ಹಣಕಾಸಿನ ವ್ಯವಹಾರಗಳು ನಡೆದಿಲ್ಲ. ಅದು ಶುದ್ಧ ಸುಳ್ಳು. ಆ ಥರ ಆರೋಪ ಮಾಡ್ತಕ್ಕಂಥದ್ದು ಒಬ್ಬ ವ್ಯಕ್ತಿ ಮೇಲೆ ರಾಜಕೀಯವಾಗಿ ಕುಂದಿಸ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದು ಆಗುತ್ತೆ. ಅದನ್ನು ನಾನು ಪ್ರೇರೇಪಿಸಲ್ಲ, ಒಪ್ಪೋದು ಇಲ್ಲ. ಏನಣ್ಣ ಈಗ
ಇದಕ್ಕೆ ಅದೇ ಇಷ್ಟೇ ನಮ್ದು ಇಷ್ಟೇ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಅವ್ರಿಗೆ ಯಾವುದೇ ರೀತಿಯಾದ ಆಮಿಷ ಅಡ್ಡ ಒಡ್ಡು ಯಾವುದೇ ಕೆಲಸ ಕಾರ್ಯಗಳಿದ್ರೆ ಮಾತಾಡೋದಿಲ್ಲ.
ಹ್ಞೂ ಹ್ಞೂ ಇಲ್ಲ, ಅದಕ್ಕೆ ಅವಶ್ಯಕತೆ ನಮಗೆ ಆ ಥರದ ಒಂದು ಹಣವೊಂದು ಹಣವನ್ನು ಕೊಟ್ಟು
ನಮಗೆ ಅದು ಅವಶ್ಯಕತೆ ಇಲ್ಲ. ನಾವು ಇದುವರೆಗೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಮತದಾರರಿದ್ದಾರೆ, ನಮ್ಮ ಕ್ಷೇತ್ರದಲ್ಲಿ ಸಾಕಷ್ಟು ಜನ ಹಕ್ಕುಪತ್ರ ಕೊಡ್ತಿದ್ದೀನಿ, ಸಾಕಷ್ಟು ಜನ ನೋವಿಗೆ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿದ್ದೀನಿ, ಸಾಕಷ್ಟು ಜನ ಹಾಸ್ಪಿಟಲ್ಗಳಿಗೆ ಸಹಕಾರ ಕೊಟ್ಟಿದ್ದೀನಿ, ಸಾಕಷ್ಟು ಜನ ಕೆಲಸಗಳನ್ನು ಮಾಡಿದ್ದೀನಿ. ಯಾರ ಹತ್ರ ಸುಂದರೇಶ್ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಆರೋಪ ಯಾರ ಒಬ್ಬ ವ್ಯಕ್ತಿ, ಒಬ್ಬ ಮತದಾರ ನನ್ನ ಪರವಾಗಿ ಹೇಳಿ, ನಾನು ನೀವು ಹೇಳ್ದಂಗೆ ಕೇಳಕ್ಕೆ ನಾನು ತಯಾರಿದ್ದೀನಿ. ಒಬ್ಬ ವ್ಯಕ್ತಿ ಯಾರು ಸುಂದರೇಶ್ ಭ್ರಷ್ಟಾಚಾರ ಮಾಡ್ತಿದ್ದಾನೆ, ಭ್ರಷ್ಟಾಚಾರ ಆಗ್ತದೆ, ಅದು ಭ್ರಷ್ಟಾಚಾರ ಮಾಡೋರೇ ಗೊತ್ತಿರಬೇಕೇನೋ, ಯಾರು ಮಾಡ್ತಾರೋ ಅವರಿಗೆ. ನಾವಂತೂ ಭ್ರಷ್ಟಾಚಾರ ಇದುವರೆಗೆ ಮಾಡಿಲ್ಲ, ಮುಂದೆ ಮಾಡೋದು. ಈ ವಿಚಾರದ ತಮಗೆ ಪರಶುರಾಮ ಹೇಳಿ, ತಾವೇನಾದ್ರು ಕೇಳೋದಿದ್ರೆ ಪ್ರಶ್ನೆ ಕೇಳಿ. ಯಾಕಂದರೆ ಆಗ
ಇದು ಏನ ಏನಾಗಿದೆ ಗೊತ್ತಾ, ಮಂಡಲ್ ಪಂಚಾಯತಿ ಒಳಗೆ ಈಗ ವಿರೋಧ ಪಕ್ಷ ಆಗಿ ಬಿ ಜೆ ಪಿ ಇದೆ, ಈಗ ಹಾಲಿ ಕಾಂಗ್ರೆಸ್ನವರು ಆಡಳಿತ ನಡೆಸ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಮಾಡೋ ಒಂದೊಂದು ವ್ಯವಹಾರ ಅವ್ಯವಹಾರಗಳು ಕೆಲವೊಂದೆಲ್ಲ ಇವನು ಸುಂದರೇಶ್ ಬಯಲು ಎಳಿತಾ ಇದ್ದಾನೆ. ಕೆಲವೊಂದೊಂದು ಸ್ವಲ್ಪ ರ್ಯಾಸಾಗಿ ಮಾತಾಡ್ತಾನೆ. ಇವನು ಒಬ್ಬನನ್ನು ಅಲ್ಲಿ ಸೈಲೆಂಟ್ ಮಾಡಿಬಿಟ್ರೆ ನಾವೇನಾದರೂ ಬೇಳೆಕಾಳು ಬೇಯಿಸ್ಕೊಳ್ಬೋದು ಅನ್ನೋದು ಒಂದೇ ಒಂದು ದುರುದ್ದೇಶದಿಂದ ಇವನ ಮೇಲೊಂದು ಆಪಾದನೆ ಮಾಡಿದ್ದಾರೆ. ಇದರಲ್ಲಿ ನನಗೆ ನಾನು ಕೇಳಿದೆ ಇವನಿಗೆ, ಇದು ಯಾವುದೂ ನಡೆದಿಲ್ಲ, ಇದೆಲ್ಲ ಶುದ್ಧ ಸುಳ್ಳು ಸುಳ್ಳು ಆಪಾದನೆ ಮಾಡ್ಯಾರ ಇವನ ಮೇಲೆ.
ದೃಷ್ಟಿಯಿಂದ ಇವರು ನನ್ನ ಮೇಲೆ ಆರೋಪ ಮಾಡಿರ್ಬೋದೇನೋ ಅನ್ನೋ ಒಂದು ನಿರೀಕ್ಷೆಯಲ್ಲಿ ಇವರು ಹೇಳಿದ್ದಾರೆ. ಯಾಕೆಂದ್ರೆ ನಾವು ಈಗ ಹೊರಗಿನವರು ಹೊರಗಿನವರು ಅಂತಂದರೆ ನೀವು ಇದೇ ಸ್ಥಳೀಯ ಗ್ರಾಮಸ್ಥರಾದರೆ ಅವರಿಗೊಂದು ಕ್ಯಾಶುವಲ್ ಆಗಿ ಮಾತಾಡ್ತಾರೆ, ಕ್ಯಾಶುವಲ್ ಆಗಿರ್ತಾರೆ, ಆ ಒಂದು ದೃಷ್ಟಿಯಿಂದ ಬಂದು ಮಾತಾಡ್ತಾರೆ ಅಂತ ಹೇಳಿ ತಿಳ್ಕೊಬೋದು. ಆದರೆ ನನ್ನ ಹತ್ರ ಇವರು ಹೆಚ್ಚಿಗೆ ಆತ್ಮೀಯತೆ ಇರೋದ್ರಿಂದ ಅವರು ನನ್ನ ಮೇಲೆ ಹೇಳಿರ್ಬೋದು ಅನ್ನೋ ದೃಷ್ಟಿಯಿಂದ ನನಗೊಂದು ನಮ್ಮಿಂದ ಒಂದು ಮನವರಿಕೆ ಅವರಿಗೆ ಕ್ಲಿಯಾರಿಟಿ ಬೇಕಿತ್ತು ಅವ್ರಿಗೆ, ಸುಂದರೇಶ್ ಅವರಿಗೆ. ಹಿಂಗೆಲ್ಲ ಪಬ್ಲಿಕ್ ಆಗ್ತಿದೆ, ನೀವೆಲ್ಲ ಮಾತಾಡಿದ್ದೀರಿ, ನೀವೆಲ್ಲರ ವಿಚಾರ ಹೇಳಿದ್ದೀರಿ, ಯಾವ್ದಾರು ವಿಚಾರಗಳನ್ನು ಈ ಥರದ್ದು ನನ್ನ ಮೇಲೆ ಸುಳ್ಳು ಆಪಾದನೆ ಹಿಂಗೆ ಹರಿದಾಡ್ತಿದೆ, ಇದನ್ನು ನೀವು ಮುಕ್ತಗೊಳಿಸ್ಬೇಕು ಅಂತ ಕೇಳ್ಕೊಂಡಿದ್ದಾರೆ.
ಯಾವ ನಮ್ಮಲ್ಲಿ ಇರೋದೇ ಎರಡು ಮೂರು ಬ್ರ್ಯಾಂಡಿ ಶಾಪ್. ನಾವು ಯಾವುದೇ ಬ್ರ್ಯಾಂಡಿ ಶಾಪ್ ರೂಪಾಯಿ ವಿಶ್ವಾಸ ವ್ಯವಹಾರ ಇಟ್ಕೊಂಡಿಲ್ಲ, ಯಾವುದೇ ಥರದಂಥ ವ್ಯವಹಾರ ಇಲ್ಲ. ನಾವು ಯಾವ್ದಾದ್ರು ಒಂದು ಬ್ರ್ಯಾಂಡಿ ಶಾಪಿಗೆ ಹೋಗಿ ಗಲಾಟೆ ನೋಡ್ತೀರಿ ನೀವು ನೋಡಿದ್ದೀರಾ? ಮತ್ತು ಆಗಿದ್ದಾಗ ನಮ್ಮ ಮೇಲೆ ಬಾರ್ ಅಂತ ಹೇಳಿದರು, ಬಾರ್ ಅಂತ ಹೇಳಿ ನಮಗೆ ಪರಿಚಯ ಇರ್ತಕ್ಕಂಥವ್ರು ಬೇರೆ ಯಾರ ವಿಶ್ವಾಸಕ್ಕೆ ನಾವಿಲ್ಲ. ಆದರೆ ನಮ್ಮ ಮೇಲೆ ಆರೋಪ ಮಾಡಿದಾಗ ಈ ಹಿಂದೆ ಯಾವಾಗ ಒಂದು ಸರ್ತಿನೂ ಕೂಡ ಹಿಂದೆ ಇಂಥ ಮಾತನ್ನೆಲ್ಲ ಬಂದಿತ್ತು ಅಂತ ಹೇಳಿದ್ರು ಯಾರೋ ಹ್ಞೂ ಬಂದಿತ್ತು.
ಇನ್ನೊಂದು ಸಲ ಆರೋಪ ಮಾಡಿದ್ರು.
ಅದಕ್ಕೆ ಪದೇ ಪದೇ ನಾವು ಇನ್ನೊಬ್ಬರ ಆರೋಪ ತೊಗೊಳಕ್ಕೆ ಬರಲ್ಲ. ಇದ್ರ ವಿಷಯ ಕ್ಲಿಯರ್ ಆಗಬೇಕು. ಅಕಸ್ಮಾತ್ ಇಂಥವ್ರು ಅಂತ ನೀವು ಹೇಳಿಲ್ಲ ಅಂತ ಹೇಳ್ತಿದ್ದೆ, ಅವ್ರು ಯಾವ ಬಾರ್ ಅಂತ ಅವ್ರು ಬಂದು ಹೇಳಿ ಹೇಳಿದ್ರು. ಯಾಕಂದರೆ ಒಬ್ಬ ವ್ಯಕ್ತಿ ಮೇಲೆ ಸುಮ್ಮ ಸುಮ್ಮನೆಯಾಗಿ ಆರೋಪ ಹೊರಿಸೋದು, ಸುಮ್ಮ ಸುಮ್ಮನೆಯಾಗಿ ವಿಚಾರಗಳನ್ನ ಹೇಳೋದ್ರಲ್ಲಿ ಅರ್ಥ ಇಲ್ಲ. ಯಾರ RIPPONPETE ಜನತೆ ಜನತೆ ಗೊತ್ತು, ಯಾರು ಇಲ್ಲಿಗಲ್ ಕೆಲಸ ಮಾಡ್ತಾರೆ, ಯಾರು ವರ್ಕ್ ಮಾಡ್ತಾರೆ, ಯಾರು ಏನು ಮಾಡ್ತಾರೆ, ಯಾರು ಯಾರು ಪರವಾಗಿದ್ದಾರೆ, ಯಾರು ಜನರ ಪರವಾಗಿದ್ದಾರೆ ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ಅದನ್ನು ನೀವು ಜನರಿಗೆ ತಿಳಿಸ್ಬೇಕಾದಂಥದ್ದು ಪತ್ರಕರ್ತರ ಕೆಲಸ, ಅದನ್ನು ತಿಳಿಸ್ಬೇಕು.
ಇಷ್ಟೊತ್ತಿಗೂ ಯಾರು ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಅನ್ನೋದನ್ನು ಹೇಳಿಲ್ಲ ನೀವು.
ಯಾವುದು ಈಗ ನೀವು ನಿನ್ನೆ ಕೇಳಿದ್ರೆ ನಮಗೆ ನಿರೂಪ್ ಅವರು ನಮ್ಮದು ಅವರು ವಾಗ್ವಾದ ನಡೀತಾ ಇತ್ತು. ವಾಗ್ವಾದದಲ್ಲಿ ನನಗೆ ಕೇಳಿಲ್ಲ ಅದು. ಆಮೇಲೆ ಲೈವಲ್ಲಿ ನೋಡಿದಾಗ ಬಂದು ಹೇಳಬೇಕು ಅಂತ ಹೇಳಿದ್ರು ಹಣದ ಆ ವಿಚಾರವಾಗಿ ನಾನು ಇವತ್ತು ನೀವು ನಿನ್ನೆ ಸ್ಪಷ್ಟನೆ ಕೇಳ ಕೊಡಬೇಕು ಅಂತ ಕೇಳಿದ್ರು ಪರಶುರಾಮ್.
ಅವ್ರು ಲೈವಲ್ಲಿ ಆಣೆ ಪ್ರಮಾಣಕ್ಕೆ ಕರೆದಿದ್ದಾರೆ.
ಹ್ಞೂ ಅದಕ್ಕೆ ನಾನು ಅವರು ಹಣೆ ಪ್ರಮಾಣ ಕರೆದ್ರೆ ನಾನು ಎಲ್ಲಿ ಪ್ರಮಾಣ ಬೇಕು ಬರ್ತೀನಿ, ನನಗೆ ಪ್ರಸ್ತುತಪಡಿಸ್ಬೇಕು, ಎಲ್ಲಿ ಕೊಟ್ಟಿದ್ದಾರೆ, ಯಾರು ಕೊಟ್ಟಿದ್ದಾರೆ, ಯಾವಾಗ ಕೊಟ್ಟಿದ್ದಾರೆ, ಎಲ್ಲಿ ಕೊಟ್ಟಿದ್ದಾರೆ ಅಂದರೆ ನನಗೆ ಖಾತ್ರಿ ಪಡಿಸ್ಕೊಡ್ಲಿ, ನಾನು ಬರ್ತೀನಿ ಎಲ್ಲಿ ಬೇಕಾದ್ರೂ ಬರ್ತೀನಿ. ಏನು ರೀ ರವೀಣ, ಖಾತ್ರಿ ಪಡಿಸಿ, ಯಾರಿಂದ ಬಂದಿದ್ದೆ, ಯಾವಾಗ ಬಂದಿದ್ದೆ, ಎಲ್ಲಿ ಬಂದಿದ್ದೆ, ಯಾವ ರೀತಿ ಕೊಟ್ಟಿದ್ದಾರೆ, ಹಣದ ರೂಪದಲ್ಲಿ ಕೊಟ್ಟಿದ್ದಾರೆ, ಕ್ಯಾಶಲ್ಲಿ ಕೊಟ್ಟಿದ್ದಾರೆ, ಏನನ್ನೋದು ನಾವು ಹೇಳಿ. ನಮಗೆ ಏನು ಹೇಳಿದ್ರೆ ಸುಮ್ಮ ಸುಮ್ಮನೆ ಸಾರ್ವಜನಿಕವಾಗಿ ಜನರ ಮುಂದೆ ನಮ್ಮನ್ನು ಆರೋಪ ಮಾಡಿ ನಮ್ಮನ್ನು ಇದು ಮಾಡಿ ಅವ್ರು ಬ್ಯಾಳೆಕಾಳು ಬೇಯಿಸ್ಕೊಳ್ಳೋಂಥ ವ್ಯವಸ್ಥೆಗೆ ನಾವು ಸುಮ್ಮನೆ ಇರಲ್ಲ. ಮುಂದಿನ ಕ್ರಮಗಳನ್ನು, ಕಾನೂನು ಕ್ರಮಗಳನ್ನು ಏನು ತಗೊಳ್ಬೇಕು, ಯಾವ ರೀತಿ ಮುಂದೆ ಹೋಗ್ಬೇಕು ಅಂತ ಅನ್ನೋದನ್ನು ನಾವು ವ್ಯವಸ್ಥೆ ಮಾಡಿ ನಾವು ಕಾನೂನು ಕ್ರಮ ತಗೊಳ್ತೀವಿ.